ಆತ ಒಂದು ಕಾಲದಲ್ಲಿ davanagere ನಟೋರಿಯಸ್ ರೌಡಿ, ಅನೇಕ ಕೊಲೆ ಪ್ರಕರಣಗಳಲ್ಲಿ ಪ್ರಮುಖ ಆರೋಪಿಯೂ ಹೌದು. ಆದರೆ ಇತ್ತೀಚೆಗೆ ರೌಡಿಸಂ ಬಿಟ್ಟು ರಿಯಲ್ ಎಸ್ಟೇಟ್ ರಾಜಕೀಯ ಅಂತ ಓಡಾಡಿಕೊಂಡು ಇದ್ದು, ಆತ ಮಚ್ಚು ಕೆಳಗೆ ಇಳಿಸಿದ್ದೇ ತಡ ವಿರೋಧಿಗಳ ಮಚ್ಚುಗಳು ವಿಜೃಂಭಿಸಿವೆ. ಯಾರು ಆತ ಅಂತೀರಾ? ಎಲ್ಲಿದೆ ನೋಡಿ.
davanagere notorious rowdy Kanuma murder. ಹಳೆಯ ವೈಷಮ್ಯಕ್ಕೆ ಬಿತ್ತು ರೌಡಿ ಶೀಟರ್ ಕಣಮನ ಹೆಣ. ರೀಕ್ರಿಯೇಷನ್ ಕ್ಲಬ್ ಮೇಲೆ ದಾಳಿ ಮಾಡಿ ಕೊಂದ ಗ್ಯಾಂಗ್. ಈ ಫೋಟೋದಲ್ಲಿರೋ ವ್ಯಕ್ತಿಯ ಹೆಸರು ಸಂತೋಷ್ ಅಲಿಯಾಸ್ ಕಣಮ. davanagere KTJ ನಗರದ ಸಂತೋಷ್ ಅಲಿಯಾಸ್ ಕಣಮ davanagere ನಟೋರಿಯಸ್ ರೌಡಿಗಳಲ್ಲಿ ಒಬ್ಬನಾಗಿದ್ದ. 10-15 ವರ್ಷಗಳ ಹಿಂದೆ ರೌಡಿಸಂ ಮಾಡಿಕೊಂಡು ತನ್ನದೇ ಆದ ಪಟಾಲಂ ಕಟ್ಟಿಕೊಂಡು ಸಣ್ಣ ಪುಟ್ಟ ಸೆಟ್ಲ್ಮೆಂಟ್ ಮಾಡಿಕೊಂಡು ರೌಡಿಸಂ ಫೀಲ್ಡ್ಗೆ ಕಾಲಿಟ್ಟವನು ಕಣಮ. ಈ ಸಂತೋಷ್ ಅಲಿಯಾಸ್ ಕಣಮನ ಮೇಲೆ ಕೊಲೆ, ಸುಲಿಗೆ ಸೇರಿದಂತೆ 10ಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿವೆ. ಈ ಹಿಂದೆ davanagere ನಡೆದಿದ್ದ ಮತ್ತೊಬ್ಬ ನಟೋರಿಯಸ್ ರೌಡಿ ನಾಗ ಅಲಿಯಾಸ್ ಬುಳ್ನಾಗನ ಕೊಲೆ ಪ್ರಕರಣದಲ್ಲಿಯೂ ಕಣುಮನ ಪಾತ್ರ ಇತ್ತು. ಬುಳ್ನಾಗನ ಕೊಲೆ ಆದ್ಮೇಲೆ ಕಣಮ ರೌಡಿಸಂ ಫೀಲ್ಡ್ಗೆ ವಿದಾಯ ಹೇಳೋ ಮನಸ್ಸು ಮಾಡಿದ್ದ. ಆದರೆ ಈ ರೌಡಿಸಂ ಅನ್ನೋದೇ ಹಾಗೆ, ಒಮ್ಮೆ ಕೈಯಲ್ಲಿ ಲಾಂಗ್ ಹಿಡಿದ್ರೆ ಆ ಲಾಂಗ್ ಅವನನ್ನೇ ಮುಗಿಸೋವರೆಗೂ ವಿರಮಿಸೋದಿಲ್ಲ. ಹೀಗೆ ರೌಡಿಸಂ ಬಿಟ್ಟು ರಿಯಲ್ ಎಸ್ಟೇಟ್ ರಾಜಕೀಯ ಮಾಡಬೇಕೆಂದು ಕನಸು ಕಂಡಿದ್ದ ಕಣಮ ಅದೇ ರೌಡಿಗಳ ಕೈಯಿಂದ ಹತನಾಗಿದ್ದಾನೆ.
ನನಗೆ ಯಾಕೆ ಹಿಂಗಾಯ್ತು ಅಂತ ಏನು ಅಂತನೂ ನನಗೆ ಗೊತ್ತಿಲ್ಲ ಸರ್. ನಮ್ಮ ಮನೆಯವರು ಏನೊಂದಾಗಲಿ ಒಂದು ಸಣ್ಣ ಪುಟ್ಟ ಗಲಾಟೆ ಆಗಲಿ ಮಾಡ್ತಾ ಇರಲಿಲ್ಲ ಸರ್. ಅವರಾಗಲೇ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ಕೊಂಡು ZP ಎಲೆಕ್ಷನಿಗೆ ನಿಂತ್ಕೋಬೇಕು ಅಂತೇಳಿ ಏನೊಂದು ಅಗ್ರಿಕಲ್ಚರ್ ಮಾಡ್ಕೊಂಡು ಅವರಾತು ಅವ್ರ ಪಾಡಾತಂತಲೇ ಇದ್ದರು ಸರ್. ಯಾರ ಗಲಾಟೆಗೂ ಹೋಗ್ತಿರ್ಲಿಲ್ಲ. ಯಾರನ್ನ ಗಲಾಟೆ ಮಾಡ್ತಾರಂದ್ರೂ ನಾನೇ ಸೈಲೆಂಟಾಗಿ ಇದ್ಬಿಡ್ತೀನಿ. ಆಗಲೇ ಮಕ್ಕಳು ದೊಡ್ಡೋರಾಗ್ತಾ ಇದ್ದಾರೆ, ಅವ್ರ ಎಜುಕೇಷನ್ ಕಡೆಗೆ ನಾನು ಗಮನ ಹರಿಸ್ಬೇಕು, ನನ್ನಿಂದ ಮಕ್ಳ ಭವಿಷ್ಯ ಹಾಳಾಗಬಾರ್ದು ಅಂತೇಳಿ ಅವ್ರು ಇತ್ತೀಚೆಗೆ ಯಾವ್ದು ಸಣ್ಣ ಸಣ್ಣ ಪುಟ್ಟ ಗಲಾಟೆನೂ ಅವ್ರು ಮಾಡಿಲ್ಲ ಸರ್. ಸುಮ್ಮನೆ ಮಾಡ್ಲಾರ್ದ ಕೇಸಾಗೆಲ್ಲ ಸುಮ್ಮನೆ ಸಿಕ್ಕೊಂಡು ಅನುಭವಿಸೆಲ್ಲ ಬಂದ್ರೂ ಸರ್ ಅವ್ರು ಯಾರ ಬಗ್ಗೆನೂ ಒಂದು ಇದನ್ನೇ ಮನಸ್ತಾಪನೂ ಇಟ್ಕೊಂಡಿರಲಿಲ್ಲ ಸರ್. ಯಾರ ಬಗ್ಗೆನೂ ಅವ್ರು ಕೆಟ್ಟದಾಗಿ ಮಾತಾಡ್ತಾನೂ ಇರಲಿಲ್ಲ ಸರ್. ನನಗೆ ಬೇಡಪ್ಪ, ನಾನಾತು ನನ್ನ ಕೆಲಸ ಆಯ್ತು, ನಾನು ಇದು ಮಾಡಿದರೆ ಹುಡುಗ್ರ ಜೊತೆಗೆ ಹೋದ್ರೇನೆಲ್ಲ ಒಂದು ತೀಟಿ ಹುಡ್ಕೊಂಡು ನಾನೇ ಸೈಲೆಂಟಾಗಿ ಇದ್ಬಿಟ್ರೆ ಆತಲ್ಲ ಅನ್ನಂಗೆ ಹಂಗಿದ್ರು ಸರ್. ಹಿಂಗಿರೋರ್ನ ಇವಾಗ ಬದಲಾವಣೆ ಆಗಿರೋರು ನನಗೆ ಬದುಕಕ್ಕೆ ಬಿಡಲ್ಲ ಅಂತಂದರೆ ಹಂಗಾರೆ ಬದುಕೋದು ಹೆಂಗೆ ಸಮಾಜದಲ್ಲಿ?
ಇದರಿಂದ ನಮಗೇನು ರಕ್ಷಣೆ ಸಿಕ್ದಂಗೆ ಸರ್?
ಅಂತ ಅದಕ್ಕೇನು?
ನನಗೇನು ಗೊತ್ತಿಲ್ಲ ಸರ್ ಅದು.
ಹಾಂ ಹಾಂ
ನನಗೆ ಅದ್ರ ಬಗ್ಗೆ ಏನು ನಮ್ಮ ಮುಂದೆ ಯಾವತ್ತೂ ಅವ್ರು ಶೇರ್ ಮಾಡಿಲ್ಲ ಸರ್. ನನಗೆ ಅದು ಗೊತ್ತಿಲ್ಲ ಸರ್.
ಹಾಂ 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 ಹಾಂ
ಹುಡುಗರುಗಳ ಮುಂದೆ ಏನು ಮಾತಾಡ್ಕೊಂಡಾರೋ ಅದು ನನಗೆ ಗೊತ್ತಿಲ್ಲ ಸರ್.
ಹಾಂ ಹಾಂ.
ನನ್ನ ಮುಂದೆ ಅಂತ ಅವು ಮನೇಲಿ ಫ್ಯಾಮಿಲಿಲೂ ಅಂಥವನ್ನೆಲ್ಲ ಹೇಳೋದು ಇಲ್ಲ ಅಂದ್ಕೊಂಡಿದ್ದೀನಿ ಸರ್. ನಮಗೇನು ಅಂಥ ವಿಚಾರ ಎಲ್ಲ ಏನೂ ಹೇಳ್ತಿರ್ಲಿಲ್ಲ ಸರ್.
ಚೆನ್ನಾಗಿದ್ರಿ.
ಚೆನ್ನಾಗೇ ಇದ್ರು ಸರ್. ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ಕೊಂಡು, ಅಗ್ರಿಕಲ್ಚರ್ ಮಾಡ್ಕೊಂಡು GDPಗೆ ನಿಂತ್ಕೋಬೇಕು ಅನ್ನೋದೊಂದು ಅವ್ರಿಗೊಂದು ಕನಸಿತ್ತು ಸರ್.
ಹಾಂ ಹಾಂ ಹಾಂ
ಎಲೆಕ್ಷನಿಗೆ ನಿಂತ್ಕೋಬೇಕಂತ ಹಿಂಗೆ ಏನಾನ ಬೆಳೀತಾ ಇದ್ದಾರೆ ಇವರು ಅನ್ನೋದು ಏನನ್ನ ವೈಷಮ್ಯ ಇಟ್ಕೊಂಡು ಅವರೇ ಏನನ್ನ ಜಿದ್ದುಟ್ಟಿಸ್ಕೊಂಡು ಏನನ್ನ ಮಾಡಿದ್ರು ಏನು ಬಿಟ್ಟರು ನನ್ಗೆ ಅದು ಒಂದೂ ಗೊತ್ತಿಲ್ಲ ಸರ್.
ಹಾಂ
ನಿಮ್ಮಲ್ಲಿ ನಾನು ಒಂದೇ ವಿನಂತಿ ಮಾಡ್ಕೊಳೋದು ಸರ್, ನಮ್ಮ ಮನೆಯವ್ರಿಗಾಗಿರೋದು ಇನ್ನೊಬ್ರಿಗೆ ಆಗಬಾರ್ದು ಸರ್.
ಹಾಂ
ಇವತ್ತು ಚೆನ್ನಾಗಿ ಬದುಕ್ತಾ ಇರೋದು ನನ್ನ ಬದುಕಕ್ಕೆ ಬಿಡಲ್ಲ ಅಂದಮೇಲೆ ಸಮಾಜದಲ್ಲಿ ಇವತ್ತು ನನಗಾಗಿದ್ದು ಇನ್ನೊಬ್ರಿಗೆ ಆಗ್ತದೆ ಸರ್. ಅವ್ರನ್ನ ದಯವಿಟ್ಟು ಎನ್ಕೌಂಟ್ರ್ ಮಾಡ್ಬೇಕು ಸರ್.
ಕಣುಮನ ಕೊಲೆ ಪ್ರಕರಣಕ್ಕೆ ಹಳೆ ವೈಷಮ್ಯವೇ ಕಾರಣ ಎನ್ನಲಾಗ್ತಿದೆ. ಇದೇ ದಾವಣಗೆರೆಯ ಹೊಸ ರೌಡಿಗಳ ಪಡೆ ಸ್ಕೆಚ್ ಹಾಕಿ ಕಣುಮನನ್ನ ಎತ್ತಿದ್ದಾರೆ. ಬುಳ್ನಾಗನ ಕೊಲೆ ವೇಳೆ ಮೊಳಗಿದ್ದ ಘೋಷವೇ ಕಣುಮನ ಕೊಲೆ ವೇಳೆಯೂ ಮೊಳಗಿದೆ. ಅದುವೇ ಉಘೇ ಹುಗೆ. ಹೌದು, ಬಲ್ಲ ಮಾಹಿತಿಗಳ ಪ್ರಕಾರ ಕಣುಮನ ಕೊಲೆ ಬಳಿಕ ಆರೋಪಿಗಳು ಉಘೇ ಹುಗೆ ಎಂದು ಓಡಿ ಹೋಗಿದ್ದಾರೆ. ನಾಗನ ಕೊಲೆ ವೇಳೆಯೂ ಅಂದಿನ ಆರೋಪಿಗಳು ಇದೇ ಉಘೇ ಹುಗೆ ಎಂದು ಓಡಿ ಹೋಗಿದ್ದರಂತೆ. ಹೀಗಾಗಿ ನಾಗನ ಕೊಲೆಯ ಪ್ರತೀಕಾರ ಎನ್ನುತ್ತಾರೆ ಕೆಲವರು. ಜೊತೆಗೆ ಇತ್ತೀಚೆಗೆ ರಿಯಲ್ ಎಸ್ಟೇಟ್ ವಿಚಾರದಲ್ಲಿ ಒಂದಷ್ಟು ವೈಷಮ್ಯ ಕೂಡ ಕಟ್ಟಿಕೊಂಡಿದ್ದ ಕಣಮ. ಎಲ್ಲವೂ ಸೇರಿ ಒಂದು ಟೀಮ್ಗೆ ಸುಪಾರಿ ಕೊಟ್ಟು ಕೊಲೆ ಮಾಡಿಸಿದ್ದಾರೆ ಎನ್ನುವ ಮಾತುಗಳು ಇದೇ ರೌಡಿಸಂ ಫೀಲ್ಡ್ನಲ್ಲಿ ಕೇಳಿ ಬರ್ತಿದೆ. ಅದೇನೇ ಇರಲಿ, ಕರ್ಮ ರಿಟರ್ನ್ಸ್ ಎನ್ನುವ ರೀತಿ ಕಣುಮ ಬೀದಿ ಹೆಣ ಆಗಿದ್ದಾನೆ.
ಮಹಾನಗರ ಪಾಲಿಕೆನಾಗೆ ಹೆಂಡ್ತಿಯರು ಬಿಟ್ಟು ಎಲೆಕ್ಷನ್ ಆಡಿಸ್ತಾ, ಆಮೇಲೆ ಹಂಗೆ ನೋಡಪ್ಪ ಎಲೆಕ್ಷನ್ ಆಡ್ಸ್ಕೊಂತಲೇ ಈಗ ಅದಡಿ ಕ್ಷೇತ್ರಕ್ಕೆ ನಿಲ್ತೀನಿ ಕಣಪ್ಪ ಅಂದ.
ಹಾಂ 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 ಹಾಂ
ಅಪ್ಪ ನೀನು ಹೊಸ್ದಾಗಿ ಆಡ್ತಾ ಇರೋದು, ಜನನೆಲ್ಲ ಸಂಪರ್ಕ ಬೆಳೆಸ್ಕೊಂಡು ನೀನು ಟಿಕೆಟ್ ಕೊಟ್ಟರೆ ಆಡಪ್ಪ ಅಂತ ಹೇಳಿ.
ಹಾಂ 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 ಹಾಂ
ಆಡ್ತೀನಿ ಕಣಪ್ಪ, ನೀನೇನು ಯೋಚನೆ ಮಾಡಬೇಡ, ನಾನು ಆಡೋದು ಗೆಲ್ಲೋನು ನಾನೇ ಅಂತ.
ಹಾಂ ಹಾಂ.
ಸರಿ ಬಿಡಪ್ಪ ಮಾಡ್ಕೊಂಡು ಹೋಗು ಅಂತ ನಾನು ಅಂದೆ. ಆಮೇಲೆ ನಮ್ಮ ಊರಾಗೆ ಹಬ್ಬ ಇತ್ತು. ಹಬ್ಬ ವರ್ಷಕ್ಕೊಂದು ಸಾರಿ ಹಬ್ಬ ಬಂದು ಮಗನೇ ಹೋದ ಸರ್ತಿ ಮಾಡಲಿಲ್ಲ, ಮಾರಿ ಕಡಿಮೆ ಹಬ್ಬ ಮಾಡ್ಕೊಂಡು ನೀನೆಲ್ಲ ಕರ್ಕೊಂಡು ಹಬ್ಬ ಮಾಡ್ಕೊಂಡು ಹೋಗ್ಬಂತ ಬಾರಪ್ಪ ಅಂತ ಕರೆದೆ.
ಯಾವ ಊರಣ್ಣ ನಿಮ್ಮದು? ಹಾಂ ನೀವಲ್ಲೇ ಇರೋದು? ಹಾಂ
ಹಬ್ಬ ಮಾಡ್ಕೊಂಡು ಬಾರಪ್ಪ ಅಂತ ಕರೆದೆ. ಕರೆದಾಗ ಬಂದ, ಎಲ್ಲ ನಿಂತ್ಕೊಂಡ, ಎಲ್ಲ ಮಾಡಿದೆ, ರೆಡಿ ಮಾಡಿದ್ರು, ಫ್ರೆಂಡ್ಶಿಪ್ ಎಲ್ಲ ಕರೆಸ್ತಾ ಎಲ್ಲ ಸಂತೋಷ ಊಟ ಮಾಡಿದರು.
ಹಾಂ
ಎಲ್ಲ ಇದು ಮಾಡಿ ಶನಿವಾರ ದಿನ ಶುಕ್ರವಾರ ಹೋಗೋರು ಹೋದರು, ಶನಿವಾರ ಹೋಗೋರು ಹೋದರು. ಭಾನುವಾರ ದಿನ ಗಂಡ ಹೆಂಡತಿ ಮಕ್ಕಳು ಉಳ್ಕೊಂಡ್ರು.
ಹಾಂ
ಉಳ್ಕೊಂಡಾಗ ನಾನು ಮಾಡಿದೆ, ನನ್ನ ತಮ್ಮನ ಮಗ ಏನು ಮಾಡ್ದ, ನಾಳೆ ಹೋಗುವಂತೆ ಸುಮ್ಮನಿರೋಣ ಅಂತ ಹೇಳ್ದ. ಸರಿ ಆಯ್ತಂತ ಉಳ್ಕೊಂಡ. ಉಳ್ಕೊಂಡು ಊಟ ಮಾಡಿ ಮೀನು ಗೀನು ತಂದು ಎಲ್ಲ ಊಟ ಮಾಡಿ ಭಾನುವಾರ 5:30ಗೆ ಹತ್ತಿದ ಹೆಂಡತಿ ಮಕ್ಕಳನ್ನೆಲ್ಲ ಕಳ್ಕೊಂಡು.
ಹಾಂ
ಸರಿ, ನಾನು ಮನೆಗೆ ಹೊಲಕ್ಕೆ ತೋಟಕ್ಕೆ ಹೋಗಿ ಸಾಕಾಗಿದ್ದು ಬಿಸಿಲ ಮನಿಕೊಂಡೆ. ಬಂದು ತೊಡೆ ಮೇಲೆ ಮಕ್ಕಂಡ. ಬಾಬಾ, ನಾನು ಯಾವತ್ತೂ ಇಷ್ಟು ದಿನ ಭಾರ ಬಿಟ್ಟು ಮಕ್ಕಂಡಿರಲಿಲ್ಲ ನೋಡಿ, ಹೋಗೋದೈತೆ ಅವನು.
ರೌಡಿಸಂ ಬಿಟ್ಟು ರಾಜಕಾರಣಿ ಆಗಲು ಹೊರಟಿದ್ದ ಕಣುಮ ಈಗ ಅದೇ ರೌಡಿ ಟೀಮ್ನಿಂದ ಹತನಾಗಿದ್ದಾನೆ. ಕಣುಮನ ಕೊಲೆ ವಿರೋಧಿಗಳಿಗೆ ತೃಪ್ತಿ ಕೊಟ್ಟಿದ್ದರೆ ಕಣುಮನನ್ನ ನಂಬಿಕೊಂಡಿದ್ದ ಕುಟುಂಬ, ಅವನನ್ನೇ ನಂಬಿಕೊಂಡು ರಿಯಲ್ ಎಸ್ಟೇಟ್ಗೆ ಹಣ ಹಾಕಿದ್ದ ಬಿಸ್ನೆಸ್ ಮ್ಯಾನ್ಗಳು ಕಣ್ಣೀರು ಹಾಕುವ ಪರಿಸ್ಥಿತಿ ಬಂದಿದೆ. ಕ್ಯಾಮರಾಮನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.